ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Very good morning, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಮಾರ್ನಿಂಗು ನಾನು ಬ್ರೇಕ್ಫಾಸ್ಟಿಗೆ ದೋಸೆ ಮತ್ತು ಎಣ್ಗಾಯಿ ಬದನೆಕಾಯಿ ಮಾಡಿದ್ದೆ. ಸೊ ಬದನೆಕಾಯಿ ಎಣ್ಗಾಯಿನ ಯಾವ ಥರ ಮಾಡೋದು ಅಂತ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಬದನೆಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 4 ಪೀಸ್ ಆಗಬೇಕು, ಬಟ್ ಬೇರೆ ಬೇರೆ ಆಗಬಾರ್ದು. ಇದೇ ಥರ ಕಟ್ ಮಾಡಿ ಇಟ್ಕೊಳ್ಳೋಣ. ಸೊ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ ಅಂತ ನೋಡಿ. ಕಡಲೆಕಾಯಿ ಬೀಜ ಇದನ್ನು ಹುರಿದು ರೆಡಿ ಮಾಡಿ ಇಟ್ಕೋಬೇಕು. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಚಕ್ಕೆ, ಲವಂಗ, ಶುಂಠಿ, 2 ಈರುಳ್ಳಿ, ಒಂದು 3 ಟೊಮೊಟೊ. ನೀವು ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೋತೀನಿ ಅಂದರೆ ಟೊಮೊಟೊನ ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಟೊಮೊಟೊನೇ 3 ಹಾಕ್ಕೊಂಡಿದ್ದೀನಿ. ನಾನು ಗ್ರೇವಿ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೆ ಕುಕ್ಕರು, ಅದಕ್ಕೇ ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಆಯಿಲೆಲ್ಲ ಏನು ಹಾಕ್ಕೊಂಡಿಲ್ಲ, ಹಾಗೆ ಡ್ರೈ ರೋಸ್ಟಾಗಿ ಹುರ್ಕೊಳ್ಳೋಣ. ಸೊ ನೋಡ್ಬೋದು, ಹುರ್ಕೊಳ್ಳೋಣ ಈ ಥರ. ನಮ್ಮ ಸ್ಕೂಲ್ದು ಪ್ರೇಯರ್ ಆಗ್ತಾಯಿದೆ, ಸೊ ಪ್ರೇಯರ್ ಕೂಡ ಕೇಳಿಸ್ತಾ ಇದೆ ಅನ್ಕೋತೀನಿ. ಸೊ ಆವಾಗಲೇ ತೋರಿಸಿದ ಇಂಗ್ರೀಡಿಯೆಂಟ್ಸ್ನೆಲ್ಲ ರುಬ್ಕೊಳ್ಳೋಣ ಇವಾಗ. ಇದನ್ನು ಅಷ್ಟೇ, ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ, ನೋಡ್ಕೊಂಡು ಮೀಡಿಯಮಾಗಿ ರುಬ್ಕೊಳ್ಳೋಣ. ಈ ಕಡಲೆಕಾಯಿ ಬೀಜನೂ ಅಷ್ಟೇ ಫ್ರೈ ಆಗಿದೆ. ಇದನ್ನು ಇನ್ನೊಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸಿಪ್ಪೆನ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಅದಕ್ಕೆ ನಾನು ರುಬ್ಕೊಂಡಿದ್ದೀನಿ. ಈಗ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುಡಿನ ಆ್ಯಡ್ ಮಾಡ್ಕೊತೀನಿ. ಏನು ಪುಡಿಯಪ್ಪ ಅಂದರೆ ಮಸಾಲೆ ಪುಡಿ, ಧನಿಯಾ ಪುಡಿ, 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನು ಅಚ್ಕಾರದ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇಷ್ಟನ್ನು ಹಾಕ್ಕೊಂಡು ಇನ್ನೊಂದು ರೌಂಡ್ ಹಾಗೆ ರುಬ್ಕೊಳ್ಳೋಣ. ನಾನೊಂದು ಕುಕ್ಕರ್ಗಿಲ್ಲಿ ಬಿಸಿ ಮಾಡಲಿಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಗಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಅಂತ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ನೆಕ್ಸ್ಟ್ ಕರಿಬೇವು, ನೋಡಿ ಈ ರೀತಿ ರುಬ್ಕೊಂಡಿದ್ದೀನಿ. ಇಷ್ಟ ಆದರೆ ಸಾಕು. ಈಗ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಬದನೆಕಾಯಿನ ಈ ಥರ ಈ ರೀತಿ ಮಸಾಲೆ ಒಳಗೆ ಅದ್ದಿ ಅದ್ದಿ ಒಂದೊಂದೇ ಒಂದೊಂದೇ ತೆಗೆದು ಹಾಕೊಳ್ಳೋಣ. ನೋಡಿ, ಫುಲ್ ಎಲ್ಲ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 5 ನಿಮಿಷ ಇದೇ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅದು. ನೋಡಿ, ಉಳಿದಿದೆ ಇದು ಮಸಾಲೆ. ನಾನು ಕಡಲೆ ಹಾಕೋದನ್ನು ಮರ್ತ್ಕೊಂಡೆ, ಸೊ ಇವಾಗ ನೆನಪಾಯಿತು. ಸರಿ, ಮಸಾಲೆ ಇತ್ತಲ್ಲ, ಹಾಗೆ ಕಡಲೆ ಹಾಕ್ಕೊಂಡು ಇನ್ನೊಂದು ರೌಂಡ್ ಹಾಗೆ ರುಬ್ಕೊಳ್ಳೋಣ ಅಂತ ಹೇಳಿ ರುಬ್ಕೋತಾ ಇದ್ದೀನಿ. ನೀವು ರುಬ್ಬುವಾಗಲೇ ಕಡಲೆನೇ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ರುಬ್ಕೊಂಡಿದ್ದೀನಿ ನಾನು ಇವಾಗ. ಈಗ ಉಳಿದಿರುವಂಥ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅದಕ್ಕೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಬದನೆಕಾಯಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನೇ, ಸ್ವಲ್ಪ ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀರನ್ನೇ ಆ್ಯಡ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ 2 ವಿಷಲ್ ಹಾಕ್ಸ್ಕೊಂಡ್ರೆ ರೆಡಿಯಾಗುತ್ತೆ ಇದು.
ನಾನಿವಾಗ ಕಡಲೆಕಾಯಿ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಒಂದು ಚಿಕ್ಕ ಜಾರ್ಗೆ ಹಾಕೋತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ ಅಂತೇಳಿ. ಅದನ್ನು ಪೌಡ್ರು ಮಾಡ್ಕೋಬೇಕೀಗ. ಈ ಅದಕ್ಕೆ ಪೌಡ್ರು ಮಾಡಿಕೊಂಡ್ರೆ ಸಾಕು. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ, ನೋಡಿಕೊಂಡು ಮಧ್ಯದಲ್ಲಿ ಮೀಡಿಯಮಾಗಿ ಪೌಡ್ರು ಮಾಡ್ಕೊಳ್ಳೋಣ. ಇವಾಗ ವಿಷಲ್ ಕೂಡ ಬಿಟ್ಟಿದೆ ಕುಕ್ಕರ್ದು. ಸೊ ತೆಗ್ದಿದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಇವಾಗ ನಾನು ಪೌಡ್ರು ಮಾಡಿ ಇಟ್ಕೊಂಡಿರುವಂಥ ಕಡಲೆ ಬೀಜದ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಣ್ಗಾಯಿ ಬದನೆಕಾಯಿಗೆ ಈ ಥರ ನಾವು ಕಡಲೆಕಾಯಿ ಬೀಜನ ಪೌಡ್ರು ಮಾಡಿ ಹಾಕ್ಕೊಂಡಿಲ್ಲ ಅಂದರೆ ಟೇಸ್ಟೇ ಬರೋಲ್ಲ, ಚೆನ್ನಾಗಿರಲ್ಲ ಕೂಡ. ನಾನು ಎಷ್ಟೊಂದು ಪಲ್ಯ ಗ್ರೇವಿಗಳಿಗೆಲ್ಲ ಕಡಲೆಕಾಯಿ ಬೀಜನೇ ಆ್ಯಡ್ ಮಾಡ್ಕೋತೀನಿ. ಮುಂದೆ ಬರೋ ದಿನಗಳಲ್ಲಿ ನಾನು ಏನಾದ್ರು ಮಾಡಿದಾಗ ತೋರಿಸ್ತೀನಿ ನೋಡಿ. ನಾನು ತುಂಬ ಎಲ್ಲ ಥರದ್ದು ಪಲ್ಯಗಳಿಗೆಲ್ಲ ಕಡಲೆಕಾಯಿ ಬೀಜನೇ ಆ್ಯಡ್ ಮಾಡ್ತೀನಿ. Because ಮಕ್ಕಳಿಗೆ ಪ್ರೋಟೀನ್ ಸಿಗುತ್ತೆ, ಹೆಲ್ತಿಗೆ ಒಳ್ಳೆಯದು ಅನ್ನೋ ಕಾರಣಕ್ಕೆ ಹಾಕೋತೀನಿ. ಈ ಎಣ್ಗಾಯಿ ಬದನೆಕಾಯಿ ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ಆಗುತ್ತೆ. ಬಟ್ ನಾನು ರೊಟ್ಟಿ ಚಪಾತಿಗೇ ಜಾಸ್ತಿ ಮಾಡ್ತಿರ್ತೀನಿ, ತುಂಬ ಚೆನ್ನಾಗಿರುತ್ತೆ ಕೂಡ. ಸಿಂಪಲ್ಲಾಗಿ ಕ್ವಿಕ್ಕಾಗಿ ನಾನು ಇವತ್ತು ಯಾವ ಥರ ಮಾಡಿದೆ ಅನ್ನೋದನ್ನು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ನಮ್ಮನೆ ಬ್ರೇಕ್ಫಾಸ್ಟ್ ಬದನೆಕಾಯಿ ಎಣ್ಗಾಯಿ ದೋಸೆ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share, comment, subscribe ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.